Hi friends, welcome to Divya Ravi Rishika vlog. ಇವತ್ತು ನಾನು ಸ್ಕಿನ್ ಬಗ್ಗೆ ಒಂದು ಟ್ರಿಪ್ಸ್ ಹೇಳ್ತಾ ಇದ್ದೀನಿ. ನಾವು ಮನೆಯಲ್ಲೇ ಹೇಗೆ ಕ್ರೀಮ್ನ ತಯಾರಿಸ್ಬೋದು, ನಮ್ಮ ಸ್ಕಿನ್ನಿಗೆ ನ್ಯಾಚುರಲ್ ಆಗಿ ಹೇಗೆ ನಾವು ಒಂದು ಕ್ರೀಮ್ನ ಮಾಡ್ಬೋದು ಅಂತ ನಾನಿವತ್ತು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ನಮ್ಮ ಸ್ಕಿನ್ನಲ್ಲಿ ತುಂಬ ಚೇಂಜಸ್ ಎಲ್ಲ ಆಗುತ್ತೆ, ಡಾರ್ಕ್ ಸ್ಪಾಟು ಮತ್ತು ಪಿಗ್ಮೆಂಟೇಷನ್ನು ನೋಡಿ ಎಲ್ಲ ಇಲ್ಲೆಲ್ಲ ಕಣ್ಣತ್ರ ಎಲ್ಲ ಬಿದ್ದಿರುತ್ತೆ, ಮುಖದಲ್ಲಿ ಎಲ್ಲ. ಅದು ನಮಗೆ ಒಂಥರ ಬೇಜಾರಾಗುತ್ತೆ ಸ್ಕಿನ್ನು ಹಾಳಾದಾಗ. ಅದಕ್ಕೆ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ತಯಾರಿಸ್ಬೋದು ಒಂದು ಕ್ರೀಮನ್ನ. ಕೈಯಲ್ಲಿ ಮತ್ತು ಮುಖದಲ್ಲೆಲ್ಲ ಟ್ಯಾನ್ ಆಗಿರುತ್ತೆ ನೋಡಿ, ಅದೆಲ್ಲ ಹೋಗಡಿಸುತ್ತೆ. ಇದಕ್ಕೆ ನಾವು ಏನು ಬೇಕು ರೆಸಿಪಿಗೆ, ಇದು ಏನು ಐಟಮ್ಸ್ ಬೇಕು ಅದೆಲ್ಲ ಇದರಲ್ಲಿ ನಾನೀಗ ಹೇಳಿಕೊಡ್ತಾ ಇದ್ದೀನಿ. ಒಂದು ಆಲೂಗಡ್ಡೆ ಮತ್ತು ನೆನೆಸಿಟ್ಟ ಅಕ್ಕಿ ಮತ್ತು ಮೊಸರು, ಕಾರ್ನ್ ಪೌಡರ್ ಮತ್ತು ಮಿಲ್ಕು, ಇಷ್ಟು ಐಟಮ್ಸ್ನ ರೆಡಿ ಮಾಡಿ ಇಟ್ಕೋಬೇಕು. ಫಸ್ಟಿಗೆ ನಾವು ಒಂದು ಅಕ್ಕಿನ ನೆನೆಸಿಟ್ಕೋಬೇಕು. 1 ಅವರ್ ನಾವು ನೆನೆಸಿಡಬೇಕು. ನೆನೆಸಿಟ್ಟ ಅಕ್ಕಿನ ನಾವು ಚೆನ್ನಾಗಿ ವಾಶ್ ಮಾಡಿಕೊಂಡು, ಅದರಲ್ಲಿ ಕೆಮಿಕಲ್ ಎಲ್ಲ ಇರುತ್ತೆ, ಹಾಗೆ ಮೊದಲು ಅದನ್ನು ವಾಶ್ ಮಾಡಿಕೊಂಡು ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಗ್ರೈಂಡ್ ಮಾಡ್ತಾ ಇದ್ದೀನಿ ನಾನು. ಇದರಿಂದ ನಮಗೆ ಇದು ಗ್ರೈಂಡ್ ಆಗುವಾಗ ಸ್ವಲ್ಪ ನಾವು ನೀರನ್ನ ಹಾಕಬೇಕು. ನೀರನ್ನ ಹಾಕಿ ಇದು ಸ್ವಲ್ಪ ಗ್ರೈಂಡ್ ಆಗಿದ ಮೇಲೆ ಇದನ್ನು ನಾವು ಸೋರಿಸ್ಬೇಕು. ಸೋರಿಸೋದು ಯಾಕೆ ಅಂತ ಹೇಳಿದರೆ, ಮೇಲೆ ಅಕ್ಕಿ ಎಲ್ಲ ಅದರ ನುಣ್ಣಗೆ ರುಬ್ಬಿದ್ರು ಕೆಲವು ಸಲ ಅಕ್ಕಿ ಎಲ್ಲ ಮೇಲೆ ಇರುತ್ತೆ, ಹಾಗಾಗಿ ನಮಗೆ ಅದರ ನೀರು ಮಾತ್ರ ಸಾಕಾಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಸ್ವಲ್ಪ ಸೋರಿಸ್ಬೇಕು, ಅಂದರೆ ಜಾಲಿಸ್ಬೇಕು. ಜಾಲಿಸಿದ ಮೇಲೆ ಅದರ ನೀರು ಮಾತ್ರ ತೆಗಿಬೇಕು ನೋಡಿ. ಈ ಥರ ಒಂದು ಸ್ಪೂನಲ್ಲಿ ಮಾಡಿ, ಆವಾಗ ಅದು ನೀರು ಮಾತ್ರ ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಅದನ್ನು ನಾವೀಗ ಒಂದು ಸೈಡಲ್ಲಿ ಈ ಥರ ಆದಮೇಲೆ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳುವ. ಇವಾಗ ಒಂದು ಆಲೂಗಡ್ಡೆನ ತೆಕ್ಕೊಳ್ಳುವ. ಆಲೂಗಡ್ಡೆನ ಒಂದು ಚೆನ್ನಾಗಿ ಒಂದು ತುರಿಬೇಕು. ಇದು ನಮಗೆ ತುರಿದದ್ದು ಒಂದು ಜಾರಿಗೆ ಹಾಕಿದ ನಂತರ ಇದನ್ನು ನಾವು ಒಂದು ಇದರ ರಸ ಮಾತ್ರ ನಮಗೆ ಬೇಕಾಗುತ್ತೆ. ಅಂದರೆ ಅದರ ನೀರನ್ನ ಸೋಸಿದಾಗ ನಮಗೆ ಅದರ ರಸ ಉಳೀತದಲ್ವ, ಅದರ ಅಡಿಯಲ್ಲಿ ಒಂದು ಕ್ರೀಮ್ ಥರ ನಮಗೆ ಒಂದು ಸಿಕ್ಕುತ್ತೆ. ಅದರ ನೀರನ್ನ ಚೆಲ್ಲಿದ ಮೇಲೆ ಅದರ ಒಂದು ಕ್ರೀಮ್ ಥರ ಬರುತ್ತೆ, ಅದು ಮಾತ್ರ ನಮಗೆ ಸಾಕಾಗುತ್ತೆ. ನಾನೀಗ ತೋರಿಸ್ತೀನಿ ಅದು ಏನು ಅಂತೇಳಿ. ನೋಡಿ, ಈಗ ಈ ಥರ ಸೋಸಿದ ಮೇಲೆ ಚೂರು ನೀರು ಬರುತ್ತೆ ನೋಡಿ. ಈಗ ನೀರು ಬಂದಮೇಲೆ ನೋಡಿ ಅಡಿಯಲ್ಲಿ ಒಂಥರ ಕ್ರೀಮ್ ಥರ ನಿಂತಿರುತ್ತೆ. ನಾವು ಇದನ್ನು ಮಾತ್ರ ಯೂಸ್ ಮಾಡಬೇಕು, ಆ ನೀರನ್ನ ಚೆಲ್ಲಬೇಕು. ಹಾಗೆಯೇ ಇವಾಗ ನಾವು ಮೊಸರನ್ನ ತೆಕೋಬೇಕು. ಮೊಸರು ಈಗ ನೀರಾಗಿರುತ್ತೆ ನೋಡಿ, ಅಂದರೆ ಗಟ್ಟಿ ಮೊಸರು ನಾವು ತೆಕೊಳ್ತಾ ಇಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಸೋಸಬೇಕು. ಇಲ್ಲಾಂದರೆ ಬಟ್ಟೆಯಲ್ಲಿ ಸಹ ನಾವು ಹಿಂಡಿದಾಗ ಈ ಸಪ್ರೇಟಾಗಿ ನಮಗೆ ಒಂದು ಕ್ರೀಮ್ ಥರ ಸಿಕ್ಕುತ್ತೆ. ನಾನು ಇದರಲ್ಲೇ ಇದರಲ್ಲೇ ಮಾಡ್ತಾಯಿದ್ದೀನಿ ನೋಡಿ.
ಕ್ರೀಮ್ ಥರ. ಅದು ನನಗೆ ಅದು ನೀರೆಲ್ಲ ಸೋರಿದ ಮೇಲೆ ಮೇಲೆದು ಮಾತ್ರ ಕ್ರೀಮ್ ತೆಗೋಬೇಕು, ಅಂದರೆ ಗಟ್ಟಿ ಮೊಸರಾಗಿರಬೇಕು. ನೋಡಿ, ಈ ಥರ ಮಾಡಿದಾಗ ನಮಗೆ ಅದು ನೀರಿನ ಅಂಶ ಸ್ವಲ್ಪ ಕೆಳಗೋಗು. ಇವಾಗ ನಾವು ಗ್ಯಾಸ್ ಮೇಲೆ ನಾನ್ ಸ್ಟಿಕ್ ಪಾತ್ರೆನ ಇಡಬೇಕು. ಯಾಕಂತ ಹೇಳಿದರೆ ಇದು ತಲೆ ಹಿಡಿಯುವ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಇವಾಗ ಇದು ಗ್ಯಾಸ್ ಹಚ್ಚಿದ್ದೇನೆ. ಇದಕ್ಕೆ ನಾನೀಗ ಅಕ್ಕಿದು ನೀರಿತ್ತಲ್ಲ ಅದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ನಾವು ಅಕ್ಕಿದು ರಸ ತೆಕ್ಕೊಂಡಿದ್ವಲ್ಲ ಆ ನೀರನ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಲೋಟದಷ್ಟು, ಒಂದು ಎಷ್ಟು ಬೇಕು ಆ ಲಿಮಿಟು ನಿಮಗೆ ಒಂದು ಗೊತ್ತಾಗುತ್ತೆ. ಒಂದು ಹಾಫ್ ಲೋಟದಷ್ಟು ಮಿಲ್ಕನ್ನ ಹಾಕಿದ್ದೇನೆ. ಈ ಹಿಟ್ಟನ್ನ ಚೆನ್ನಾಗಿ ನಾವು ಮೆಲ್ಲಗೆ ನಿಧಾನವಾಗಿ ಇದನ್ನು ಕುದಿಸಬೇಕು. ಅಂದರೆ ಜೋರಾಗಿ ಕುದಿಸಬಾರ್ದು. ಅಂದರೆ ಜೋರು ಗ್ಯಾಸ್ ಇಟ್ಟರೆ ಅದು ತಳ ಹಿಡಿಯುತ್ತೆ ಚಾನ್ಸಸ್ ಇರುತ್ತೆ. ಆದರೆ ನಾನ್ ಸ್ಟಿಕ್ ಮಾಡೋದ್ರಿಂದ ನಾವು ಯಾವುದೇ ತಳ ಹಿಡಿಯಲ್ಲ. ನೀವು ಸ್ಟೀಲಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ಈ ಕ್ರೀಮ್ ಹಾಳಾಗುತ್ತೆ ಸ್ಟೀಲಲ್ಲಿ ಮಾಡಲಿಕ್ಕೆ ಹೋದರೆ. ಇವಾಗ ನೋಡಿ, ಈ ಥರ ಕ್ರೀಮು ನಿಮಗೆ ಗೊತ್ತಾಗುತ್ತೆ ಹೇಗೆ ಬಂದಿದೆ ಅಂತೇಳಿ. ನೋಡಿ, ಈ ಥರ ಬಂದಾಗ ನಾವು ಇದಕ್ಕೆ ಮೊಸರಿಟ್ಟುಕೊಂಡಿದ್ದೆನಲ್ಲ ಅದನ್ನು ಹಾಕ್ತಾಯಿದ್ದೀನಿ ಆ ಪೇಸ್ಟ್ನ. ಅದಕ್ಕೀಗ ಕಾರ್ನ್ ಪೌಡ್ರದ್ದು ನೀರನ್ನ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಅದಕ್ಕೆ ಕಾರ್ನ್ ಪೌಡ್ರಿಗೆ ನೀರು ಹಾಕಿ ಸ್ವಲ್ಪ ಕಲಡಿಸಿಡ್ಬೇಕು ಈ ಥರ. ನೋಡಿ, ಇದು ಹಾಲು ಥರ ಆದರೆ ಸಾಕು. ಈಗ ಇದನ್ನು ಮೆಲ್ಲಗೆ ನಾವು ಮಾಡಬೇಕು. ಇದು ನೋಡಿ, ಈಗ ಕ್ರೀಮ್ ಥರ ಆಗ್ತಾಯಿದೆ ನೋಡಿ. ಇದಕ್ಕೆ ಯಾವುದೇ ಆಯಿಲ್ ಹಾಕಬೇಡಿ. ಹಾಗೆಯೇ ಆಲೂಗಡ್ಡೆಯಲ್ಲಿ ನೋಡಿ, ನಾನು ಹೇಳಿದೆ ನೋಡಿ, ಅಡಿಯಲ್ಲಿ ಒಂದು ಕ್ರೀಮ್ ಥರ ಇರುತ್ತೆ, ಅದನ್ನು ಸಹ ನಾವು ಹಾಕಿದಾಗ ನಮಗೆ ಇದೊಂಥರ ಆಯಿಲ್ ಫೀಲ್ ಆಗುತ್ತೆ ನೋಡಿ. ಆಯಿಲ್ ಥರ ಇದ್ದಾಗೆ ಅನಿಸುತ್ತೆ. ಅಂದರೆ ಅದು ಹಾಲಿನಲ್ಲಿರುವ ಕೆನೆ ಅಂಶ ಎಲ್ಲ ಇರುತ್ತಲ್ಲ, ಮಿಲ್ಕು ಮತ್ತು ಮೊಸರು ಹಾಕಿದ್ರಿಂದ ನಮಗಿದು ಕ್ರೀಮ್ ಥರನೇ ಪರ್ಫೆಕ್ಟಾಗಿ ಕ್ರೀಮ್ ಥರನೇ ಅನಿಸುತ್ತೆ ನೋಡಿ. ಈ ಥರ ಹೇಗೆ ಬಂದಿದೆ ಅಂತೇಳಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕುದಿಸಿ ಕುದಿಸಿ ಒಂದು ಸೈಡಲ್ಲಿ ಇಟ್ಕೋಬೇಕು ಈ ಕ್ರೀಮ್ನ. ನೋಡಿ, ಈ ಥರ ಬಂದಿದೆ, ಪರ್ಫೆಕ್ಟಾಗಿ ಆಗಿದೆ. ಇದನ್ನೊಂದು ಯಾವುದಾದ್ರೂ ಗ್ಲಾಸ್ ಜಾರಲ್ಲಿ ಹಾಕಿ ಇಡಿ. ನಾನೀಗ ಒಂದು ಇದು ಬಿಸಿ ಇರೋದ್ರಿಂದ ನಾನೊಂದು ಬೌಲಲ್ಲಿ ಹಾಕಿ ಅದನ್ನು ನಾನು ಸೈಡಲ್ಲಿ ಎತ್ಕೊಂಡಿರ್ತೀನಿ.
ಇದು ಕ್ರೀಮ್ ಇದೆ ಅಲ್ವಾ, ನಾನೀಗ ರೆಡಿ ಮಾಡಿದ್ದು ನೋಡಿ ಕ್ರೀಮನ್ನು. ನೋಡಿ ಇದು ಹೇಗೆ ಸ್ಮೂತ್ ಆಗಿದೆ ನೋಡಿ, ಈ ಥರ ಸ್ಮೂತ್ ಆಗಿದ್ದರೆ ಸಾಕು. ಇದನ್ನು ನಾವು ಇದು ಫ್ರಿಜ್ಜಲ್ಲಿ ನಾವು ಸ್ಟೋರೇಜ್ ಮಾಡಿ ಇಟ್ಕೋಬೋದು. ಒನ್ ವೀಕ್ವರೆಗೆ ನಾವು ಇದನ್ನು ಸ್ಟೋರೇಜ್ ಮಾಡ್ಕೋಬೋದು. ನಮಗೆ ಬೇಕಾದಾಗ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ಕೋಬೋದು. ಇವಾಗ ನಾನು ಇದನ್ನು ಅಪ್ಲೈ ಮಾಡ್ತೀನಿ ಸ್ಕಿನ್ನಿಗೆ. ಚೆನ್ನಾಗಿ ಹಿಂಗೆ ಅಪ್ಲೈ ಮಾಡಬೇಕು. ನಮ್ಮದು ನೆಕ್ ಹತ್ರನೂ ಹೀಗೆ ಅಪ್ಲೈ ಮಾಡಬೇಕು, ಯಾಕಂತ ಹೇಳಿದರೆ ಅದು ನಮಗೆ ಒಳ್ಳೆ ಫಿನಿಶಿಂಗ್ ಕೊಡುತ್ತೆ.
ಇದರಲ್ಲಿ ಯಾವುದೇ ಇದಿರೋದಿಲ್ಲ, ನ್ಯಾಚುರಲ್ ಆಗಿರುತ್ತೆ ಸ್ಕಿನ್ನು. ಹಾಗೆಯೇ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಒಂದು 30 ಡೇಸಲ್ಲೇ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾವು ಇದನ್ನು ಕರೆಕ್ಟಾಗಿ ಡೈಲಿ ಒಂದು ವೀಕ್ಲಿ 2 ಟೈಮ್ಸ್ ಯೂಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಈ ಥರ ಅಪ್ಲೈ ಮಾಡಬೇಕು. ಇದು ಅಪ್ಲೈ ಮಾಡಿದ ಮೇಲೆ ಇದು ಡ್ರೈ ಆಗಬೇಕು, ಎಲ್ಲ ಡ್ರೈ ಆಗಬೇಕು. ಫುಲ್ ಡ್ರೈ ಆದಮೇಲೆ ನಾವು ಇದನ್ನು ವಾಶ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ರಿಸಲ್ಟ್ ಬಂದಿದೆ ನೋಡಿ, ಸ್ವಲ್ಪ ಬರುತ್ತೆ ಅಷ್ಟೇ. ಅಂದರೆ ನಮಗೆ ಇವಾಗನೇ ರಿಸಲ್ಟ್ ಕೊಡಲ್ಲ ಅದು. ಅಂದರೆ 30 ಡೇಸ್ ನಾವು ಅದನ್ನು ಯೂಸ್ ಮಾಡಿ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಒಂದು ವೀಕ್ಲಿ ಒಂದು 2 ಟೈಮ್ಸ್ ನಾವು ಯೂಸ್ ಮಾಡ್ಕೋಬೋದು. ಹಾಗೆಯೇ ನೋಡಿ, ನಾವೀಗ ಯೂಸ್ ಮಾಡಿದ್ರಿಂದ ಸ್ಕಿನ್ನು ನಮಗೆ ಒಂಥರ ಸ್ಮೂತ್ ಅನಿಸುತ್ತೆ ನೋಡಿ, ಸ್ಮೂತಾಗಿ ಅನಿಸುತ್ತೆ. ಹಾಗೆ ಆ ಥರ ಫೀಲ್ ಆಗುತ್ತೆ ನಮಗೆ. ಹಾಗೆಯೇ ಸ್ವಲ್ಪ ಆಯಿಲ್ ಆಯಿಲ್ ಸ್ಕಿನ್ ಥರ ಫೀಲ್ ಆಗುತ್ತೆ. ಓಕೆ, ಹಾಗೆ ಸ್ಕಿನ್ನು ನಮ್ಮದು ಹೆಲ್ದಿಯಾಗಿರುತ್ತೆ. ಇದನ್ನು ನಾವು ಮಕ್ಕಳು ಸಹ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದು ನ್ಯಾಚುರಲ್ ಆಗಿರೋದು, ಇದರಲ್ಲಿ ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ಲ. ಹಾಗೆಯೇ ನೋಡಿ, ಈ ಥರ ಬರುತ್ತೆ ಸ್ಕಿನ್ನು. ಮತ್ತು pigmentation ಎಲ್ಲ ಇರುತ್ತಲ್ಲ, ಅದೆಲ್ಲ ಕಮ್ಮಿ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾವು ಈಗ ನಿಮಗೆ ಇದು ಫೇಸಿಗೆ ಹಾಕುವ ಕ್ರೀಮ್ ಬಗ್ಗೆ ಎಲ್ಲ ಟಿಪ್ಸ್ ಕೊಡ್ತೀವಲ್ಲ, ಅದು ನಮ್ಮದು ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಕಮೆಂಟಲ್ಲಿ ಹೇಳಿ ನಾವೇನಾದರೂ ಮಿಸ್ಟೇಕ್ ಮಾಡಿದರೆ. Okay, bye bye, take care.